ನೀವು ಧರ್ಮಸ್ಥಳದ ವಿರುದ್ಧ ನಡೀತಾ ಇರ್ತಕ್ಕಂಥ ಎಲ್ಲ ಷಡ್ಯಂತ್ರದ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇದೆ.
ಹೌದು, ನಾನು ಜಿಲ್ಲಾಧಿಕಾರಿಯಾಗಿ ಜಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ದೆ. ನಾನು ಜಿಲ್ಲಾಧಿಕಾರಿಯಾಗಿರುವಾಗ ನನ್ನ ವರ್ತನೆಯನ್ನು ಜನ ನೋಡಿದ್ದಾರೆ. ರೈಟ್ ವಿಂಗನ್ನು ಎದುರಿಸಿ ನನ್ನ ಕೆಲಸವನ್ನು ಬಿಟ್ಟು ಇಡೀ ದೇಶದಲ್ಲಿ ಅವರಿಗೆ ನಾನು ಅಪೋಸ್ ಮಾಡೋದು ನಿಜ. ಇಡೀ ದೇಶದಲ್ಲಿ ನಡೀತಾ ಇರುವ ಎಲ್ಲ ವಿಷಯಕ್ಕೂ ನಾನೇ ಕಾರಣ ಅಂತ ಹೇಳುವುದು ಕೇಳಿ ನನಗೆ ನಗು ಬರ್ತಾ ಇದೆ. It is childish.
It is Janardhan ರೆಡ್ಡಿಯವರು, ನಾನು ಚಾಲೆಂಜ್ ಹಾಕಿ ಹೇಳ್ತಾ ಇದ್ದೀನಿ, ಅವರು ತನಿಖೆಗೆ ಸಿದ್ಧ ಇದ್ದಾರಾ?
ನಾನು ಬಳ್ಳಾರಿಲಿರುವಾಗ ಭಾಳ ಕತೆಗಳು ಅವರ ಬಗ್ಗೆ ಕೇಳಿದೆ, ಅದು ಈಗ ಸಾಬೀತಾಗಿದೆ. ಅದು ದೊಡ್ಡ ದೊಡ್ಡ ಜನಕ್ಕೆ ನಾನು ಈಗ ಡಿಫಮೇಷನ್ ಆಗ್ತಾ ಇದ್ದೀನಿ. ಅವರು ಲೀಗಲಿ ನನಗೆ ಉತ್ತರ ಕೊಡಲಿ. ಇದು ಒಂದು complete baseless, politically motivated and also reckless ಅಂತ ಹೇಳ್ಬೋದು. ಕಂಟ್ರೋಲ್ ಇಲ್ಲದೆ ಮಾಡುವ ಕೆಲಸ. ಯಾವ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೆ ನನ್ನನ್ನು ಇದರಲ್ಲಿ ತಂದಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಮಾಡಲಿಕ್ಕೆ ನನ್ನನ್ನು ಇದರಲ್ಲಿ ತಂದಿದ್ದಾರೆ ಅಂತ ಗೊತ್ತಿಲ್ಲ. ವೀಕ್ಷಕರೇ ನಮಸ್ಕಾರ, ಇವತ್ತಿನ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತು ಧರ್ಮಸ್ಥಳದಲ್ಲಿ ಏನೆಲ್ಲ ನಡೀತಾ ಇದೆ ಅದು ಅಂತಾರಾಷ್ಟ್ರೀಯ ಮಟ್ಟದ ಸುದ್ದಿಯಾಗಿದೆ. ಈಗ ಬಿಸಿ ಬಿಸಿ ಚರ್ಚೆ ನಡೀತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತಂದರೆ, ಧರ್ಮಸ್ಥಳದಲ್ಲಿ ದೊಡ್ಡ ಷಡ್ಯಂತ್ರ ನಡೆದಿದೆ. ದೊಡ್ಡ ಷಡ್ಯಂತ್ರ ಏನು? ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲಿಕ್ಕೆ, ಧರ್ಮದ ಹೆಸರನ್ನು ಹಾಳು ಮಾಡಲಿಕ್ಕೆ ಮತ್ತು ಧರ್ಮ ಧರ್ಮಾಧಿಕಾರಿಗಳ ಹೆಸರನ್ನು ಹಾಳು ಮಾಡಲಿಕ್ಕೆ, ಅವರಿಗೆ ಅಗೌರವ ತರಲಿಕ್ಕೆ, ಕಳಂಕ ಹಚ್ಚಲಿಕ್ಕೆ ಬಹಳ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅನ್ನೋ ಒಂದು ಚರ್ಚೆ ಬಹಳ ಬಿರುಸಿನಲ್ಲಿದೆ. ಅದಕ್ಕೆ ತಕ್ಕಂತೆ ಕೆಲವು ಬೆಳವಣಿಗೆಗಳು ದಿನೇ ದಿನೇ ಏನೇನೋ ಬೆಳವಣಿಗೆಗಳು ನಡೀತಾ ಇದ್ದಾವೆ. ಸೊ ಈ ಹಿನ್ನೆಲೆಯಲ್ಲಿ ಈ ಷಡ್ಯಂತ್ರದ ರೂವಾರಿ ಎಂದು ಹೇಳಲಾದ, ಷಡ್ಯಂತ್ರದ ಮಾಸ್ಟರ್ ಮೈಂಡ್ ಎಂದು ಹೇಳಲಾದ ಸಸಿಕಾಂತ್ ಸೆಂಥಿಲ್ ಅವರು, ತಮಿಳುನಾಡಿನ ಸಂಸದರು, ಇವತ್ತು ನಮ್ಮ ಜೊತೆಗಿದ್ದಾರೆ. ಇವರು ಯಾವ ರೀತಿಯಲ್ಲಿ ಷಡ್ಯಂತ್ರ ಹೆಣೆದರು, ಏನೇನೆಲ್ಲ ಆಯಿತು, ಹೇಗೆ ಎಲ್ಲ ವಿಚಾರಗಳನ್ನು ನಾವು ನೇರವಾಗಿ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಸರ್, ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ. ಮತ್ತೆ
ಸರ್, ಈಗ ನಾನು ಕೇಳ್ತಕ್ಕಂಥ ಪ್ರಶ್ನೆಗಳು ನೇರವಾಗಿ ನನ್ನ ಪ್ರಶ್ನೆಗಳೇ ಆಗಿರಬೇಕಾಗಿಲ್ಲ, ಆದರೆ ಈ ಚರ್ಚೆಗಳು ಬಹಳ ಬಹಳ ಬಿಸಿಯಾಗಿ ಬಿಸಿ ಬಿಸಿಯಾಗಿ ಚರ್ಚೆ ಆಗ್ತಾ ಇರುವಂಥ ಸಂದರ್ಭದಲ್ಲಿ ನಾವಿದ್ದೀವಿ. ಮಾಧ್ಯಮಗಳು ತುಂಬ ಇದೇ ಚರ್ಚೆ ತುಂಬಿದೆ. ಕೆಲವು ರಾಜಕಾರಣಿಗಳಂತೂ ರಾತ್ರಿ ಹಗಲು ಅದನ್ನೇ ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವು ಈ ಪ್ರಶ್ನೆಗಳನ್ನ ಕೇಳಲೇಬೇಕು. ಸೊ ನಾನು ನೇರವಾಗಿ ಏನು ಇವತ್ತು ಪಬ್ಲಿಕ್ ಡಿಸ್ಕೋರ್ಸಲ್ಲಿ ಚರ್ಚೆಗಳು ಬಂದಿದೆ ಮೀಡಿಯಾಗಳಲ್ಲಿ ಇಲ್ಲ, ಆ ಪ್ರಶ್ನೆಗಳನ್ನ ನಾನು ನೇರವಾಗಿ ನಿಮಗೆ ಕೇಳ್ತೀನಿ. ನೀವು ಈ ಎಲ್ಲ ಷಡ್ಯಂತ್ರದ, ಧರ್ಮಸ್ಥಳದ ವಿರುದ್ಧ ನಡೀತಾ ಇರ್ತಕ್ಕಂಥ ಎಲ್ಲ ಷಡ್ಯಂತ್ರದ ಮಾಸ್ಟರ್ ಮೈಂಡ್ ಅಂತ ಹೇಳಲಾಗ್ತಾ ಇದೆ. ನೀವೇ ಇದನ್ನೆಲ್ಲವನ್ನು, ಇದರ ಚಿತ್ರಕಥೆ, ಕತೆ, ನಿರ್ದೇಶನ, ಏನು ಸ್ಟೋರಿ, ಸ್ಕ್ರೀನ್ ಪ್ಲೇ, ಡೈರೆಕ್ಷನ್ ಎಲ್ಲವೂ ನಿಮ್ಮದೇ ಅಂತ ಒಂದು ಆರೋಪ ಭಾಳ ಗಂಭೀರವಾಗಿ ಬಂದಿದೆ. ಯಾಕೆ ಹಿಂಗೆ ಮಾಡಿದ್ರಿ?
ಇದರಲ್ಲಿ <laughs> First of all thank you ಈ ಒಂದು ಸಂದರ್ಭಕ್ಕೆ. ಬಹುಶಃ ನಾನು ಮುಂಚೆನೇ ಬರಬೇಕಾಯಿತು, ಬಟ್ ನೀವು ಹೇಳ್ದಂಗೆ ನನಗೆ ಸಾಕಷ್ಟು ಕೆಲಸಗಳು ಪಾರ್ಲಿಮೆಂಟಲ್ಲಿ ಇತ್ತು ಮತ್ತು ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಇತ್ತು, ಹಾಗಾಗಿ ಬರಲಿಕ್ಕೆ ಆಗಲಿಲ್ಲ. ಬಟ್ ಈ ಪ್ರಶ್ನೆ ನೀವೇನು ಕೇಳಿದಿರಿ, ಇದನ್ನು ಕೇಳಿ ನನಗೆ ಏನು ಫೀಲಿಂಗ್ ಬರ್ತಾಯಿದೆ ಅಂದರೆ, ಸ್ಟೋರಿ, ಸ್ಕ್ರೀನ್ ಪ್ಲೇ, ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿರುವುದೇ ಈಗ ಏನು ಆರೋಪ ಮಾಡ್ತಾ ಇದ್ದಾರಲ್ಲ ಅವರೇ ಅಂತ ಕಾಣ್ತಾ ಇದೆ. ಒಂದು ಆಸ್ಪೆಕ್ಟ್ ನಾನು ಭಾಳ ಕ್ಲಿಯರಾಗಿ ಹೇಳ್ಬೋದು, ಇದು ಒಂದು complete baseless, politically motivated and also reckless ಅಂತ ಹೇಳ್ಬೋದು. ರೆಕ್ಲೆಸ್ ಅಂದರೆ ಕಂಟ್ರೋಲ್ ಇಲ್ಲದೆ ಮಾಡುವ ಕೆಲಸ. ಯಾವ ವಿಷಯವನ್ನು ಡೈವರ್ಟ್ ಮಾಡಲಿಕ್ಕೆ ನನ್ನನ್ನು ಇದರಲ್ಲಿ ತಂದಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೂ ಇದಕ್ಕೂ ಈ ಎಂಟೈರ್ ಎಪಿಸೋಡ್ಗೂ ಯಾವ ಸಂಬಂಧನೂ ಇಲ್ಲ. ಹೌದು, ನಾನು ಜಿಲ್ಲಾಧಿಕಾರಿಯಾಗಿ ಜಿ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿದ್ದೆ. ನಾನು ಜಿಲ್ಲಾಧಿಕಾರಿಯಾಗಿರುವಾಗ ನನ್ನ ವರ್ತನೆಯನ್ನು ಜನ ನೋಡಿದ್ದಾರೆ, ನನ್ನ ಜೊತೆಗಿರುವ ಅಧಿಕಾರಿಗಳು ನೋಡಿದ್ದಾರೆ, ಈವನ್ ಪೊಲಿಟಿಕಲ್ ಪೀಪಲ್ ನೋಡಿದ್ದಾರೆ. ನಾನು ರೈಟ್ ವಿಂಗನ್ನು ಎದುರಿಸಿ ನನ್ನ ಕೆಲಸವನ್ನು ಬಿಟ್ಟು ಇಡೀ ದೇಶದಲ್ಲಿ ಅವರಿಗೆ ನಾನು ಅಪೋಸ್ ಮಾಡೋದು ನಿಜ. ಬಟ್ ಅದಕ್ಕೋಸ್ಕರ ಇಡೀ ದೇಶದಲ್ಲಿ ನಡೀತಾ ಇರುವ ಎಲ್ಲ ವಿಷಯಕ್ಕೂ ನಾನೇ ಕಾರಣ ಅಂತ ಹೇಳುವುದು ಕೇಳಿ ನನಗೆ ನಗು ಬರ್ತಾ ಇದೆ. It is childish. I should I am using the word very childish ಇಂಥವು ಆರೋಪಗಳು ಮಾಡುವುದು. ಆ್ಯಂಡ್ ಏನು ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಬಹುಶಃ ನಾನು ಕೂಡ ಇದನ್ನು ಇಗ್ನೋರ್ ಮಾಡಿಯೇ ಹೋಗಿದೆ. ಇದು ಒಂಥರ ಒಂಥರ ಬ್ಲೇಟೆಂಟ್ ರೂಮರ್, ಅಂದರೆ ಯಾವುದಾದ್ರೂ ಒಂದು ಹಾಫ್ ಟ್ರೂತ್ ಇದ್ದರೆ ಕೂಡ ನಾವು ಅದಕ್ಕೆ ಉತ್ತರ ಕೊಡ್ಬೋದು. ರೆಕ್ಲೆಸ್ ಡ್ರೈವಿಂಗ್ಗೆ ನಾವು ಏನು ಮಾಡೋಕ್ಕಾಗ್ತದೆ?
ನೋಡಿ, ನೀವು ಚೈಲ್ಡಿಶ್ ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಮಾತಾಡ್ತಾ ಇರೋರು ಸಣ್ಣ ವಿಚಾರಗಳ, ಸಣ್ಣ ವ್ಯಕ್ತಿಗಳಲ್ಲ. ನೋಡಿ, ಮಾಜಿ ಸಚಿವರು ಜನಾರ್ದನ್ ರೆಡ್ಡಿಯವರು ಮೊದಲು ಈ ವಿಷಯವನ್ನು ಆರಂಭ ಮಾಡಿದ್ರು. ಈಗ ಹಲವಾರು ಜನ BJP ನಾಯಕರು, ಎಮ್ ಎಲ್ ಎಗಳು ಅದನ್ನು ಮಾತಾಡ್ತಾ ಇದ್ದಾರೆ. ಮತ್ತು ಕೆಲವು ಈ ವಿಚಾರದಲ್ಲಿ ಕ್ಯಾಂಪೇನಲ್ಲಿರ್ತಕ್ಕಂಥ ಸಾಕಷ್ಟು ಜನ ಪತ್ರಕರ್ತರು, ಬೇರೆಯವರು ಇದನ್ನು ರಾತ್ರಿ ಹಗಲು ಇದನ್ನು ಚರ್ಚೆಗೆ ತರ್ತಾ ಇದ್ದಾರೆ. ನೀವು ಚೈಲ್ಡಿಶ್ ಅಂತ ಹೇಳಿ ತಳ್ಳಾಕ್ಬಿಡೋಕ್ಕಾಗೋದಿಲ್ಲ, ಯಾಕೆಂದರೆ ಬಹಳ ದೊಡ್ಡ ದೊಡ್ಡ ಜನ.
ಆ ದೊಡ್ಡ ದೊಡ್ಡ ಜನಗೆ ನಾನು ಈಗ ಡಿಫಮೇಷನ್ ಆಗ್ತಾ ಇದ್ದೀನಿ. ಅವರು ಲೀಗಲಿ ನನಗೆ ಉತ್ತರ ಕೊಡಲಿ, ಅವರು ಯಾವ ಬೇಸಿಸಲ್ಲಿ, ಏನು ಬೇಸಿಸಲ್ಲಿ ಅವರು ಇಂಥ ಮಾತೆಲ್ಲ ಹೇಳಿದ್ದಾರೆ ಅಂತ. ವಿಚಾರ ಗಂಭೀರ ಇದೆ, ಅದರಲ್ಲಿ ಎರಡು ಮಾತಲ್ಲ. ಬಟ್ ಅದಕ್ಕೋಸ್ಕರ ಸಂಬಂಧವೇ ಇಲ್ಲದ ಜನವನ್ನು ನೀವು ಒಂದು ಕತೆ, ಸ್ಕ್ರಿಪ್ಟ್, ಡೈರೆಕ್ಷನ್ ನೀವು ಮಾಡಿ ಕರ್ನಾಟಕ ಜನರಿಗೆ ನೀವು ಇದು ಮಾಡ್ತಾ ಇದ್ರೆ, ಅವ್ರ ತಲೆಗೆ ಟೋಪಿ ಹಾಕ್ತಾ ಇದ್ರೆ, ನೀವು ಯಾವ ವಿಷಯ ಡೈವರ್ಟ್ ಮಾಡ್ತಾ ಇದ್ರಿ ಅಂತ ಪ್ರಶ್ನೆನೂ ನಮಗೆ ಮಾಡಲಿಕ್ಕೆ ಬರ್ತದೆ.
ನೋಡಿ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ, ಆಧಾರಗಳೆಲ್ಲವೂ ಇದ್ದಾವೆ ನಮ್ಮಲ್ಲಿ. ನಾನು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ, ಇದ್ರ ಬಗ್ಗೆ ಇವರ ಷಡ್ಯಂತ್ರನ ಬಯಲು ಮಾಡಲಿಕ್ಕೆ ಪಿ ಐ ಎಲ್ ಕೂಡ ಹಾಕ್ತೀನಿ ಅಂತ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ.
ಅದೇ ಅವರು ಜನಾರ್ದನ್ ರೆಡ್ಡಿ ಅವರು, ಆ ವ್ಯಕ್ತಿ ಬಹಳ ವರ್ಷ ಆದ ಮೇಲೆ ನನಗೆ ಈಗ ವಾಪಸ್ ಕಾಂಟ್ಯಾಕ್ಟಿಗೆ ಬರ್ತಾರೆ. ಲಾಸ್ಟ್ ಟೈಮ್ ಅವರನ್ನು ನಾನು ನೋಡಿದಾಗ ಅವರು ಅರೆಸ್ಟ್ ಆಗಿದ್ದರು. ನಾನು ಸರ್ವಿಸ್ಗೆ ಜಾಯಿನ್ ಮಾಡಿದ ದಿವಸ ಅವರು ಅರೆಸ್ಟ್. ಅದಾದ ಮೇಲೆ ಅವರಿಗೆ ಅವರ ಮೇಲೆ ಆಗಿರುವ ಎಲ್ಲ ಕೇಸನ್ನು ಇಂಚಿಂಚಾಗಿ ಅವರ ಆರೋಪಗಳು, ಓಬಳಾಪುರ ಮೈನಿಂಗ್ ಕೇಸಲ್ಲಿ ಏಳು ವರ್ಷ ಜೈಲು ಶಿಕ್ಷೆನೇ ಆಗಿರುವ ಮೈನಿಂಗ್ ಮಾಫಿಯಾ ಅಂತ ಕೂರಪಟ್ಟ ವ್ಯಕ್ತಿ ಅವರ ಅವರ ಎಂಟೈರ್ ಸ್ಕ್ಯಾಮನ್ನು ಇಂಚಿಂಚಾಗಿ ಆ ಮೈನಗಳು ಅಳೆದಿರುವುದು ನನ್ನ ಕೈಯಿಂದೇನೆ.
ಸೊ ನಿಮ್ಮ ಆಗ ಅದಕ್ಕೋಸ್ಕರ ನಿಮ್ಮ ಬಗ್ಗೆ ಈ ಥರ ಹೇಳ್ತಾ ಇದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಾ?
ಅಂದರೆ ಆ ವ್ಯಕ್ತಿಯ ಒಂದು ಕ್ರೆಡಿಬಿಲಿಟಿ ಕೂಡ ಇದೆಯಲ್ಲ.
ಯಾವ ವ್ಯಕ್ತಿ ಕರ್ನಾಟಕದ ಸಂಪತ್ತನ್ನು ಎಂ ಎಂಟೈರ್ಲಿ ಒಂದು ಕರೆಗೆ ಒಂಥರ ದರೋಡೆ ಮಾಡಿ రెండు ಎರಡು ಸಾವಿರ ಹನ್ನೊಂದು ಲೋಕಾಯುಕ್ತ ರಿಪೋರ್ಟಲ್ಲಿ ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಕರಿಯ ಆಗ್ಬಿಟ್ ಒಂಥರ picturised. Whole Karnataka was seen as a was occupied by this this person. ಇಡೀ ದೇಶ ಡಿಮಾನಿಟೈಸೇಷನ್ ಇರುವಾಗ ಐದು ನೂರು ಕೋಟಿಗೆ ಒಂದು ಮದುವೆ ಮಾಡಿರೋರು. ಇವರ ಒಂದು ಆಸ್ಪೆಕ್ಟ್ಸ್ ಎಲ್ಲ ನೋಡಿದರೆ ಬೆಳ್ಳಿಕೆರೆ ಪೋರ್ಟಿಂದ ಹಿಡಿದು ಎಲ್ಲ ಕಡೆಯೂ ನಮ್ಮ ಕರ್ನಾಟಕದ ಸಂಪತ್ತನ್ನು ಹೊರದೇಶಕ್ಕೆ ಮಾರಿ ಆ ದುಡ್ಡನ್ನು ತಂದು ಇಟ್ಟು ಈವನ್ ಜಡ್ಜ್ಗಳಿಗೂ ಬಿಟ್ಟಿಲ್ಲದೆ ಇರುವ ಒಬ್ಬ ವ್ಯಕ್ತಿಗೆ, ಅವರಿಗೇನು ಬ್ರೈಬ್ ಮಾಡಿರೋ ಒಬ್ಬ ವ್ಯಕ್ತಿ ಬಂದು ಈ ಥರ ಹೇಳುವುದು ನನ್ನ ಅಭಿಪ್ರಾಯಕ್ಕೆ ಬಹುಶಃ ಅವರಿಗೆ ಲೈಮ್ಲೈಟ್ ಸಿಗದೇ ಇರುವುದ ಇರುವುದರಿಂದ ಯಾವುದಾದ್ರೂ ಒಂದು ಹೆಸರು ತಂದು ಇಟ್ಟು ನಾನೊಂದು ಸ್ಟೋರಿ ಹೇಳ್ತೀನಿ ಅಂತ ಹೇಳಿರ್ಬೋದು. ಅಥವಾ ನನ್ನ ಮೇಲೆ ಆ ಟೈಮಿಂದನೇ ಅವರಿಗೆ ಒಂದು ಗ್ರಡ್ಜ್ ಇದ್ದು ಅದನ್ನು ಈ ಈಗ ಬಂದು ಸಾಲ್ವ್ ಆಗ್ತಾ ಇದೆ ಅಂತ.
ಗ್ರಡ್ಜ್ ಇರ್ಬೋದು.
ಸೊ ಈಗ ನಾನು ಅವರಿಗೆ ಓಪನ್ ಚಾಲೆಂಜ್ ಇಡ್ತಾ ಇದ್ದೀನಿ. ಅವ್ರ ಹತ್ರ ಏನೂ ಒಂದು ಚೂರು ದಾಖಲೆ ಅಥವಾ ಯಾವುದಾದ್ರೂ ಏನೋ ಒಂದು ಲಿಂಕ್, ದಾಖಲೆ ಕೂಡ ಬೇಡ, ಏನೋ ಒಂದು ಲಿಂಕ್ ಅವರನ್ನು ತಂದಿಟ್ಟರೆ ಕೂಡ you know I am ready to answer, but I am going to ask these questions legally also.
So okay, ಈಗ ನೋಡಿ, ಮೊದಲು ನೀವೇನು ಮಾಡಿದ್ರಿ ಅವ್ರ ಪ್ರಕಾರ, ಮೊದಲು ಯೂಟ್ಯೂಬರ್ಸ್ ಮೂಲಕ ನೀವು ಧರ್ಮಸ್ಥಳದ ಬಗ್ಗೆ ದೇವರ ಬಗ್ಗೆ ಅಪಪ್ರಚಾರ ಎಲ್ಲ ಶುರು ಮಾಡಿದ್ರಿ. ಅದು ಜಾಸ್ತಿ ಟೇಕ್ ಆಫ್ ಆಗಲಿಲ್ಲ, ಅದು ಡೈ ಡೌನ್ ಆಯಿತು. ಅದು ಆಮೇಲೆ ಫ್ರಸ್ಟ್ರೇಟ್ ಆದ್ರಿ. ಫ್ರಸ್ಟ್ರೇಟ್ ಆಗಿ ನೀವೇನು ಮಾಡಿದ್ರಿ, ಮತ್ತೆ ಮಾಸ್ಕ್ ಮ್ಯಾನ್ ಒಬ್ಬನು ಹಿಡ್ಕೊಂಡು ಬಂದ್ರಿ. ಮಾಸ್ಕ್ ಮ್ಯಾನ್ ಆಮೇಲೆ ಸುಜಾತಾ ಭಟ್ ಅಂತ ಒಬ್ಬ ಲೇಡಿನ ತೊಗೊಂಬಂದ್ರಿ. ತೊಗೊಂಡು ಬಂದು ಈಗ ಹೊಸ ರೀತಿಯ ಡ್ರಾಮಾವನ್ನು ಶುರು ಮಾಡಿದ್ರಿ. ನಿಮಗೆ ಹಿಂದೂ ಧರ್ಮದ ಬಗ್ಗೆ ದ್ವೇಷ ಇದೆ, ಆ ಕಾರಣಕ್ಕೋಸ್ಕರ ಅದನ್ನ ಹಾಳು ಮಾಡೋಕ್ಕೆ ಮಾಡ್ತಾಯಿದ್ರಿ.
ಅದೇ ಇವರು ಅದೇ ನಾವು ನಾವು ನೋಡುವ ಸೀರಿಯಲ್ಗಿಂತ, ಟಿ ವಿ ಸೀರಿಯಲ್ಗಿಂತ ವರ್ಸ್ಟ್ ಸ್ಟೋರಿ ಇದೆ ಇದು. ಯಾವ ಮ್ಯಾ ಮಾಸ್ಕ್ ಮ್ಯಾನ್, ಯಾವ ಷಡ್ಯಂತ್ರ, ಆ ಕಂಪ್
ಆ ಮಾಸ್ಕ್ ಮ್ಯಾನ್ ಕೂಡ ತಮಿಳ್ನಾಡವನೇ, ನೀವು ಕೂಡ ತಮಿಳ್ನಾಡವರೇ, ನಿಮ್ಮಿಬ್ಬರಿಗೂ ಮಧ್ಯೆ ಒಂದು ಸಂಬಂಧ ಇದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸರ್, ನೀವು ನಗೋ ವಿಚಾರ ಅಲ್ಲ ಇದು.
ಇಲ್ಲ, ಬಟ್ ಇಲ್ಲ, ನಾವು ನಗು ವಿಚಾರ ಇಲ್ಲ, ಬಟ್ ಇಂಥ ಲಾಜಿಕ್ ಎಲ್ಲ ಹೇಳ್ತಾ ಹೋದ್ರೆ ಇದನ್ನು ನಾನು ಉತ್ತರ ಕೊಟ್ಟಿಲ್ಲ ಅಂತ ಕಾರಣಕ್ಕಿಂತ ಅದು ಒಂಥರ ಬಿಲ್ಡಪ್ ಆಗ್ತಾ ಹೋದ್ರೆ ಏನ್ ಬೇಕಾದ್ರೆ ಯಾರು ಬೇಕಾದ್ರೆ ಹೇಳಿದ್ರೆ ನಡೀತದ? ನಾನು ಯಾವ ವ್ಯಕ್ತಿ, ಯಾವ ರೀತಿಯ ವ್ಯಕ್ತಿ ಅಂತ ಬಹಳ ಜನ ನೋಡಿದ್ದಾರೆ. ಅದೇ ದಕ್ಷಿಣ ಕನ್ನಡದಲ್ಲಿ ಎಲ್ಲರಿಗೂ ಗೊತ್ತಿದೆ. ಇವರು ಯಾವ ರೀತಿ ವ್ಯಕ್ತಿ ಅಂತನೂ ಈ ಕರ್ನಾಟಕಕ್ಕೆ ಚೆನ್ನಾಗಿ ಗೊತ್ತಿದೆ. ಮತ್ತೆ ಇವರು ಒಂದು ಸ್ಟೋರಿ ಹೇಳ್ತಾರೆ, ಪದೇ ಪದೇ ಅವರೇ ಬಿಲ್ಡಪ್ ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಬೇಕಾದ್ರೆ ಆರೋಪ ಮಾಡಿ ಹೋಗ್ಬೋದಾದ್ರೆ it is not only defamatory, ಇದರಲ್ಲಿ ಪೊಲಿಟಿಕಲ್ ರೀಸನಿಂಗ್ ಕೂಡ ಇದೆ ಅಂತ ನನಗೆ ಅಭಿಪ್ರಾಯ, ನನ್ನ ಅಭಿಪ್ರಾಯ.
ಏನು ಪೊಲಿಟಿಕಲ್ ರೀಸನ್?
ನಾನು ಡೇ ಒನ್ನಿಂದ ನನ್ನ ಎಂಟೈರ್ ಜೀವನದಲ್ಲಿ ರೈಟ್ ವಿಂಗ್ politics ನಾನು ಎದುರಿಸಿದ್ದೀನಿ. ಜನರ ಜನರ ಮೇಲೆ ಎತ್ತು ಕಟ್ಟುವ politics ನಾನು ಎದುರಿಸಿದ್ದೀನಿ.
ಅದು ಯಾವ ರೀತಿಗೂ ಕರ್ನಾಟಕಕ್ಕೂ ಸರಿಯಿಲ್ಲ, ದೇಶಕ್ಕೂ ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ. ಅದರಲ್ಲಿ ನನ್ನ ಸ್ಟ್ಯಾಂಡ್ ಕ್ಲಿಯರ್ ಇದೆ.
ಅವರು ಧರ್ಮ ರಕ್ಷಣೆ ಮಾಡೋದು ತಪ್ಪು ಅಂತ ಹೇಳ್ತೀರಿ ನೀವು.
ನಾನು ಧರ್ಮ ರಕ್ಷಣೆ, ಧರ್ಮದ ಬಗ್ಗೆ ನಾನು ಮಾತಾಡೇ ಇಲ್ಲ. ಜನರನ್ನು ಜನರ ಮೇಲೆ ಎತ್ತು ಕಟ್ಟಬೇಡಿ. ಈ ಈ politics ನಾನು ಎದುರಿಸ್ತೀನಿ. ನೀವು ಯಾವ ರೀತಿ ಧರ್ಮದ ಮೇಲೆ ಅಥವಾ ಜಾತಿ ಮೇಲೆ ಏನು ಬೇರೆ, ನೀವು ಜನರ ಜನರ ಮೇಲೆ ಎತ್ತಿ ಕಟ್ಟಿ ಒಂದು ಮೆಜಾರಿಟೇರಿಯನ್ politics ನೀವು ನಡೆಸಲಿಕ್ಕೆ ಮುಂದೆ ಹೋದರೆ ಅದನ್ನು ನಾವು ಎದುರಿಸಿ ಎದುರಿಸ್ತೀವಿ.
ನೋಡಿ, ಅವರು ನಮ್ಮ ಭಾವನೆಗಳಿಗೆ, ನಮ್ಮ ಎಮೋಷನ್ಸು, ನಮ್ಮ ಸೆಂಟಿಮೆಂಟ್ಗಳಿಗೆ ನೀವು ಧಕ್ಕೆ ಕೊಟ್ಟಿದ್ದೀರಿ ಅಂತ ಜನಾರ್ದನ್ ರೆಡ್ಡಿಯವರು ಹೇಳ್ತಾ ಇದ್ದಾರೆ. ಸೀರಿಯಸ್ ಆಗಿ ಹೇಳಿದ್ದಾರೆ ಅವ್ರು. ಭಾಳ ಫೀಲಿಂಗಿಂದ ನಮ್ಮ ಒಂದು ಹಿಂದೂ ಧರ್ಮದ ನಂಬಿಕೆಗಳು, ನಮ್ಮ ಎಮೋಷನ್ಸು, ನೀವು ಇದನ್ನೆಲ್ಲ ನೋಡಿ, ಇದನ್ನೆಲ್ಲ ಮಾಸ್ಟರ್ ಮೈಂಡ್ ನೀವು ನೀವು ನಗಾಡ್ತಾ ಇದ್ದೀರಿ ಸರ್.
ಇಲ್ಲ, ಏನು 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 ಮಾಡಿ ನಾನು ಮಾಡಿದೆ ಇಲ್ಲ, ನಾನು ನಗಾಡ್ತಾ
ನೀವು ಮಾಸ್ಟರ್ ಮೈಂಡ್ ಆಗಿ ಈ ಚಿನ್ನಯ್ಯ ಅನ್ನೋ ಒಂದು ಮಾಸ್ಕ್ ಮೈಂಡ್ ಹಿಡ್ಕೊಂಡ್ಬಂದಿದ್ದೀರಿ, ಆಮೇಲೆ ಸುಜಾತ ಭಟ್ ತಯಾರು ಮಾಡಿದಿರಿ, ಮೊದಲೆಲ್ಲ ಯೂಟ್ಯೂಬರ್ಸ್ ಮೂಲಕ ಆಟ ಆಡಿದ್ರಿ. ಈಗ ನನಗೆ ಯಾವ ಅನುಮಾನವೂ ಇಲ್ಲ, ಸ್ವಲ್ಪವೂ ಅನುಮಾನ ಇಲ್ಲ, ಇವರೇ ಅದರ ಮಾಸ್ಟರ್ ಮೈಂಡ್ ಅಂತ ಫಸ್ಟ್ ಗಂಟಾ ಘೋಷ ಘೋಷಿಸಿದ್ರು.
ಅದು ಬಂದು ಅವರು ಪ್ರೂವ್ ಮಾಡಲಿ ಸರ್. ಈಗ ಅವರು ಒಬ್ಬ ಎಮ್ ಎಲ್ ಎ ಇದ್ದಾರೆ, ನಾನು ಒಂದು ಎಂ ಪಿ ಇದ್ದೀನಿ, ನಾನು ಎಲ್ಲಿ ಹೋಗಿ ಹೋಗ್ಲಿಕ್ಕಿಲ್ಲ, ಅವರು ಎಲ್ಲಿ ಹೋಗ್ಲಿಕ್ಕಿಲ್ಲ. ಜನರ ಮುಂದೆ ಇಡಲಿ ಅವ್ರು ಏನು ವಿಷಯ ಅಂತ ಕೋರ್ಟ್ ಮುಂದೆ ಇಡಲೇಬೇಕಾಗ್ತದೆ.
ಅವರು ಸುಪ್ರೀಂ ಕೋರ್ಟ್ಗೆ ಹೋಗ್ತೀನಿ, ಪಿ I L ಹಾಕ್ತೀನಿ, ವಿಷಯಕ್ಕೆ ಅಂತ ಮಾತಾಡಿದ್ದಾರೆ.
ಹೋಗ್ಲಿ, ಹಾಕ್ಲಿ, ಪಿ ಐ ಎಲ್ ಹಾಕ್ಲಿ, ಮತ್ತು ಅವರು E D C B I ಏನೇನೋ ಹೇಳ್ತಾರಲ್ಲ, ಏನು ಬೇಕಾದರೂ ಅವರು ತನಿಖೆ ಮಾಡ್ಕೊಳ್ಳಿ ಅಥವಾ ಏನು ಬೇಕಾದರೂ ಇದು ಮಾಡ್ಕೊಳ್ಳಿ. ನನಗೆ ಆ್ಯಕ್ಚುಲಿ ಅದನ್ನು ಹೇಳಲಿಕ್ಕೆ ಕೂಡ ನನಗೆ ಏನು ನಾಚಿಕೆ ಬರ್ತಾ ಇದೆ ಅಂದರೆ ಅದು ಆಗ್ತಾ ಇಲ್ಲ. ಯಾಕೆಂದರೆ ಅಷ್ಟು ಟ್ರಿವಿಯಲ್ ಅಲಿಗೇಷನ್ ಇದು. ಇದರಲ್ಲಿ ಯಾವುದಾದ್ರೂ ಎಲ್ಲಾದರೂ ಒಂದು ಕಡೆ ಲಿಂಕ್ ಇದ್ದರೆ ಕೂಡ ನಾವು ಓಕೆ, ಅಥವಾ ನನಗೆ ನನಗೆ ಯಾವುದಾದ್ರೂ ಯಾರದನ್ನು ನೋಡಿದ್ರಾ ಅಥವಾ ಏನೋ ಒಂದು ಲಿಂಕ್ ಇದೆ, ಯಾರು ಸರ್ ಏನು ಇದು ಅಂದರೆ ಒಂದು ಲಿಮಿಟ್ ಇದೆ ಒಂದು ಒಂದು ಆರೋಪ ಮಾಡಲಿಕ್ಕೆ ಕೂಡ.
ಇದು ಸಿಲ್ಲಿ ಮ್ಯಾಟರ್ ಅಂತೀರಿ ನೀವು. ನೀವು ಯಾವತ್ತೂ ಆ ಮಾಸ್ಕ್ ಮ್ಯಾನ್ ಗೊತ್ತಿಲ್ಲ ನಿಮಗೆ.
ಇದು ಬಹುಶಃ ಜನಾರ್ದನ್ ರೆಡ್ಡಿನ ಅವ್ರು ಭಾಳ, ನಾನು ಬಳ್ಳಾರಿಲಿರುವಾಗ ಭಾಳ ಕತೆಗಳು ಅವ್ರ ಬಗ್ಗೆ ಕೇಳಿದೆ, ಅವರು ಯಾವ ರೀತಿ ಇರ್ತಾರೆ ಅಂತ. ಅದೇ ಈಗ ಸಾಬೀತಾಗಿದೆ.
ಓಕೆ, ಇನ್ನೊಂದು ಪ್ರಶ್ನೆ ನೋಡಿ, ನೀವು ಮೊದಲು ಸಿ ಎ ಎ ವಿರೋಧಿಸಿದ್ರಿ, ಎನ್ ಆರ್ ಸಿ ವಿರೋಧಿಸಿದ್ರಿ, ಆಮೇಲೆ ಎಸ್ ಡಿ ಪಿ I ಸಭೆಗಳಿಗೆಲ್ಲ ಹೋಗಿ ಹಿಂದೂ ಧರ್ಮದ ವಿರುದ್ಧ ಭಾಷಣ ಮಾಡಿದ್ರಿ. ಆ ಟೆಂಡೆನ್ಸಿ ನೀವು ಉದ್ದಕ್ಕೂ ನಂತರನೂ ಮಾಡ್ಕೊಂಬಂದಿದ್ದೀರಿ ಅಂತ ಅವ್ರು ಹೇಳ್ತಾರೆ.
ನನ್ನ ಜೀವನದಲ್ಲಿ ಯಾವ ಧರ್ಮಕ್ಕೆ ವಿರೋಧನೂ ನಾನು ಮಾತಾಡಿಲ್ಲ. ಯಾವುದಾದ್ರೂ ವಿಷಯ ಮಾತಾಡಿದರೆ ಧರ್ಮಕ್ಕೂ ಧರ್ಮಕ್ಕೂ ಒಂದು ಒಂದು ಹಾರ್ಮನಿ ಇರಬೇಕು ಅಂತ ಬೇಕಾದರೆ ಮಾತಾಡಿದ್ದೀನಿ. ಎಲ್ಲ ಧರ್ಮದನ್ನು ಪ್ರೀತಿ ಮಾಡಬೇಕು ಅಂತ ಮಾತಾಡಿದ್ದೀನಿ. ಎಲ್ಲ ಧರ್ಮವೂ ಒಂದೇ ಅಂತ ಮಾತಾಡಿದ್ದೀನಿ. ಯಾವ ಧರ್ಮನೂ ಯಾವ ಧರ್ಮಕ್ಕೆ ಮೇಲೆ ಇಲ್ಲ ಕೆಳಗಡೆ ಇಲ್ಲ ಅಂತ ಮಾತಾಡಿದ್ದೀನಿ. ಧರ್ಮವನ್ನು ಭಾವಿಸುವವರನ್ನು ನಾನು ರೆಸ್ಪೆಕ್ಟ್ ಮಾಡ್ತೀನಿ. ಧರ್ಮದ ಒಂದು ಒಂದು ಸಿಸ್ಟಮ್ ಮೇಲೆ ನಂಬಿಕೆ ಇಟ್ಟು ಹೋಗುವವರನ್ನು ನಾವು ರೆಸ್ಪೆಕ್ಟ್ ಮಾಡ್ತೀನಿ. ಯಾವತ್ತೂ ನಾನು ಧರ್ಮದ ಬಗ್ಗೆ ಮಾತಾಡಿದಾಗ ಅದರಲ್ಲಿ ಒಂದು ಕೂಡ ಎಲ್ಲಿಯಾದರೂ ಸಿಕ್ಕಿಬಿಟ್ರೆ I will take I have never spoken anything about religion. ಆದರೆ ಧರ್ಮದ ಹೆಸರಲ್ಲಿ ರಾಜಕೀಯ ಮಾಡುವವರನ್ನು ನಾನು ಯಾವತ್ತೂ ಎದುರಿಸಿದ್ದೀನಿ, ಇವತ್ತು ಎದುರಿಸ್ತೀನಿ, ನಾಳೆನೂ ಎದುರಿಸ್ತೀನಿ.
ನೋಡಿ, ನೀವು ಹೇಳ್ತೀರಿ,
ಧರ್ಮದ ಹೆಸರ ಮೇಲೆ ರಾಜಕೀಯ ಮಾಡುವವರು ಧರ್ಮವು ಒಂದಲ್ಲ.
ನೀವು ದೊಡ್ಡ ದೊಡ್ಡ ವಿಷಯ ಮಾತಾಡ್ತಾ ಇದ್ದೀರಿ.
ಅವರು ಅದೇ ರೀತಿಯಲ್ಲಿ ಚಾಲೆಂಜ್ ಆಗ್ತಾ ಇದ್ದಾರೆ. ಜನಾರ್ದನ್ ರೆಡ್ಡಿ ಅವರು, ನಾನು ಚಾಲೆಂಜ್ ಹಾಕಿ ಹೇಳ್ತಾ ಇದ್ದೀನಿ, ಅವರು ತನಿಖೆಗೆ ಸಿದ್ಧ ಇದ್ದಾರಾ?
ನಾನು ಹೇಳ್ತೀನಿ ಅಲ್ಲ,
ಅವರು ತನಿಖೆಗೆ ಏನು ಏನು ನೀವು ಸಿದ್ಧ ಇದ್ದೀರಾ?
ಎಲ್ಲ ತನಿಖೆಗೆ ಸಿದ್ಧ ಇದ್ದೀನಿ.
ಅವರು ಸಿ ಬಿ I
ಅವರು ನನ್ನನ್ನು ತನಿಖೆ ಮಾಡಿಸಲಿಕ್ಕೆ ಅವರು ಸಿದ್ಧ ಇದ್ದಾರಾ ಅಂತ ಕೇಳಿ.
ಅಲ್ಲ, ಅವರು ಪದೇ ಪದೇ ಮಾತಾಡ್ತಾ ಇದ್ದಾರೆ.
ಮಾತಾಡ್ತಾರೆ, ಮೈಕ್ ಕೊಟ್ಟರೆ ಏನು ಬೇಕಾದ್ರೆ ಯಾರು ಬೇಕಾದ್ರೆ ಮಾತಾಡ್ತಾರೆ. ಕರ್ನಾಟಕದ ಸಂಪತ್ತನ್ನು ಕೋಟ್ಯಾಂತರ ಸಂಪತ್ತು ಒಡೆದುಕೊಂಡು ಹೋಗಿದ್ದಾರೆ ಅವರು. ಅವ್ರು ಏನು ಬೇಕಾದರೂ ಮಾತಾಡ್ಬೋದು, ಏನು ಬೇಕಾದ್ರೂ ಮಾಡಲಿಕ್ಕೆ ಕೂಡ ಅವ್ರಿಗೆ ಸಾಧ್ಯ ಇದೆ. ಆದರೆ ಅದು ಅವ್ರ ಹತ್ರ ಏನು ರೆಕಾರ್ಡ್ ಇದೆ, ಇಲ್ಲ ಏನು ವಿಷಯ ಇದೆ, ಅದನ್ನು ಜನ ಮುಂದೆ ಇಡಲಿ, ಅಥವಾ ಯಾರಾದರೂ ಕೊಟ್ಟು ಎನ್ಕ್ವೈರಿ ಮಾಡಿಸ್ಲಿಕ್ಕೆ ಹೇಳಿ.
ಅಂದರೆ ಏನೂ ಆಧಾರ ಇಲ್ಲದೆ ಇವರು breaking news
Zero sir, zero.
ಅಂದರೆ ನೀವು ಯಾವತ್ತೂ ಆ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಭೇಟಿ ಮಾಡಿಲ್ಲ, ಫೋನ್ ಮಾಡಿಲ್ಲ, ಇಲ್ಲ ಸ್ಪಷ್ಟವಾಗಿ ಹೇಳಿ ಸರ್, ನೀವು ಏನೇನೂ ಸಂಬಂಧ ಇಲ್ಲ.
ಯಾರು ಇಲ್ಲ ಸರ್, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವ ಎಲ್ಲ ತನಿಖೆನೂ ಬರಲಿ ಸರ್, ಏನು ತನಿಖೆನೂ ಬರಲಿ.
ನಾಳೆ ತನಿಖೆಯಿಂದ ಇದೆಲ್ಲ ಹೊರಬಂದ್ರೆ ಏನು ಮಾಡ್ತೀರಿ?
ನಾನು
ಅಷ್ಟು ಕ್ಲಾರಿಟಿ ಇದೆ ನಿಮಗೆ.
ಆಬ್ವಿಯಸ್ಲಿ ಅದು ನಿಜ ಅಲ್ಲ.
ಇಷ್ಟೆಲ್ಲ ಏನೂ ಇಲ್ಲದೆ ಸ್ಫೋಟಕ ಸುದ್ದಿ, ಸ್ಫೋಟಕ ಸತ್ಯ ಅವರಿಗೆ ಮಾಸ್ಟರ್ ಮೈಂಡ್ ಯಾರು ಅಂತ ಪತ್ತೆ ಆಯಿತು, ಈ ರೀತಿ ಬ್ರೇಕಿಂಗ್ ನ್ಯೂಸ್ ಅಂತ ಈ ಥರ ನಿಮ್ಮ ಹೆಸರಿನಲ್ಲಿ ಸುದ್ದಿಗಳೆಲ್ಲ ಮೀಡಿಯಾದಲ್ಲಿ ಓಡಾಡ್ತದಲ್ಲ,
ಹೌದು, ಅವರು ಬ್ರೇಕಿಂಗ್ ನ್ಯೂಸ್ ಅಂತ ಅವರಿಗೆ ಬ್ರೇಕ್ ಮಾಡೋದೇ ಅವ್ರಿಗೆ ಹ್ಯಾಬಿಟ್ ಆಗಿಬಿಟ್ಟಿದೆ ಬಿಟ್ಟಿದೆ. ಮತ್ತು ಬಹಳ ಈ ಥರ ಫ್ರಿವಲಸ್ ಅಲಿಗೇಷನ್ ಮಾಡುವಾಗ ಅದನ್ನು ರೆಸ್ಪಾಂಡ್ ಕೂಡ ಮಾಡಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ.
ಯಾಕೆ?
Because it is so frivolous. ಇವತ್ತು ನೀವು ಮನುಷ್ಯರೆಲ್ಲ ಆಣೆ ಅಂತ ನಾನು ಹೇಳಿದ್ರೆ ಹೇಗಿರ್ತದೆ? ನೀವು ಬಂದು ಅದಕ್ಕೆ ಉತ್ತರ ಕೊಡೋಕ್ಕಾಗ್ತದ? It's so frivolous like that. ಯಾವುದಾದ್ರೂ ಒಂದು ಸಂಬಂಧ ಇದ್ದರೆ, ಏನಾದರೂ ಒಂದು ದಾಖಲೆ ಅಥವಾ ಏನಾದರೂ ಒಂದು ವಿಷಯ ಅವ್ರ ಹತ್ರ ಇದ್ದರೆ ಇವತ್ತು ಮುಂದೆ ಹಾಕಲಿ, ಬ್ರೇಕಿಂಗ್ ನ್ಯೂಸ್ ಮಾಡುವವರು ಮುಂದೆ ಹಾಕಲಿ. ಜನರಿಗೆ ನೀವು ಸುಮ್ಮನೆ ಹೇಳ್ತಾ ಕತೆಗಳು ಹೇಳ್ತಾ ಹೋದರೆ, ಜಸ್ಟ್ because ನಾನು ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳಿ ನೀವು ಅದನ್ನು ಬಿಲ್ಡಪ್ ಮಾಡ್ತಾ ಹೋಗ್ತಾ ಇದ್ದರೆ ಅದು ಹೇಗೆ ನಡೀತದೆ?
ಅದೇ ಈಗ ನೋಡಿ, ಇದೇ ಇರೋದು ಈಗ ಸಮಸ್ಯೆ. ಈಗಾಗಲೇ ಇದು ಶುರುವಾಗಿ ಎರಡು ವಾರಕ್ಕಿಂತ ಹೆಚ್ಚಿಗೆ ಆಯಿತು ನಿಮ್ಮ ಹೆಸರು ಚರ್ಚೆಗೆ ಬಂದು. ನೀವೆಲ್ಲೂ ಅದನ್ನು ಕ್ಲಾರಿಫೈ ಮಾಡುವಂಥ ಪ್ರಯತ್ನ ಮಾಡಿಲ್ಲ, ನೀವು ಆ ಜವಾಬ್ದಾರಿನೇ ತಗೊಂಡಿಲ್ಲ. ಅಂದರೆ ನೀವು you are accepting it ಅಂತ
ನೇ ಜವಾಬ್ no how in in the sense, ನಾನು ಈ ಎಂಟೈರ್ ಎಪಿಸೋಡ್ ಏನು ಕರ್ನಾಟಕದಲ್ಲಿ ನಡೀತಾ ಇದೆ ಇದರಲ್ಲಿ ಡೈರೆಕ್ಟ್ ಇನ್ವಾಲ್ವ್ ಇಲ್ಲ, ಈ ಯಾವ ಇಂಡೈರೆಕ್ಟ್ ಇನ್ವಾಲ್ವ್ ಇಲ್ಲ.
ಇಂಡೈರೆಕ್ಟಾಗಿ ಇನ್ವಾಲ್ವ್ ಆಗಿದ್ದೀರಿ.
ಅದೊಂದು ಕ್ರಿಮಿನಲ್ ಕೇಸ್, ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಅದು ಏನಿರ್ತದೋ ಅದು ಬರ್ತದೆ. ನಾವು ಪಾರ್ಲಿಮೆಂಟಲ್ಲಿ ಸಿಕ್ಕಾಪಟ್ಟೆ ಕೆಲಸಗಳು ಮಾಡ್ತಾ ಇದ್ದೀವಿ, ಪಾರ್ಟಿಯಲ್ಲಿ ಸಿಕ್ಕಾಪಟ್ಟೆ ಎಲೆಕ್ಷನ್ ಕೆಲಸಗಳು ಮಾಡ್ತಾ ಇರ್ತೀವಿ. ಇಂಥ ಸಮಯದಲ್ಲಿ ನೀವು ಇಂಥ ವಿಷಯಗಳಿಗೆಲ್ಲ ನೀವು ರೆಸ್ಪಾಂಡ್ ರೆಸ್ಪಾನ್ಸ್ ಕೊಡುವುದೇ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ಟ್ರೂತ್ ಇದ್ದರೆ ನಾವು ಜಲ್ದಿ ಬಂದು ರೆಸ್ಪಾನ್ಸ್ ಕೊಡ್ತೀವಿ. ಅದರಲ್ಲಿ ಯಾವುದೇ ಟ್ರೂತ್ ಇಲ್ಲದಿರುವಾಗ I don't felt I didn't feel that there was necessary. So ನಾನು ಬಾಕ್ ನನ್ನ ನನ್ನ ಕೆಲಸ ಮಾಡ್ತಾ ಹೋದೆ. ಅದಾದ ಮೇಲೆ ಪಾರ್ಲಿಮೆಂಟಲ್ಲಿ ಅಷ್ಟು ಕೆಲಸಗಳು ಮಾಡಿ ಮತ್ತು ನಮ್ಮ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಬೇರೆ ಬೇರೆ ಕೆಲಸಗಳು ಇರ್ತವೆ. ಸೊ ನಾನು ಏನೋ ಒಂದು ದಿವಸ ಬಂದು ಮಾತಾಡಬೇಕು ಮಾತಾಡಬೇಕಂತ ಅನ್ಕೊಳ್ತಾ ಇದ್ದೀನಿ, ಬಟ್ ಅದು ಆಗ್ತಾ ಇಲ್ಲ. ಬಟ್ ಡೈಲಿ ನಾನು ನೋಡ್ತಾ ಇದ್ದೀನಿ, ಈ ಸ್ಕ್ರಿಪ್ಟ್ ರೈಟರ್ಗಳು, ಈ ಸ್ಟೋರಿ ಟೆಲ್ಲರ್ಗಳು, ಡೈರೆಕ್ಷನ್, ಮ್ಯೂಸಿಕ್ ಏನೇನೋ ಹಾಕ್ತಾ ಹೋಗ್ತಾ ಇದ್ದಾರೆ. ಇವತ್ತು ನಾನು ಬೇರೆ ದಾರಿ ಇಲ್ಲದೆ ಇಲ್ಲಿ ಬಂದು ನಾನು ಮಾತಾಡ್ತಾ ಇದ್ದೀನಿ. ನಾಳೆ ನಮ್ಮ ನಾನು ಕೇಸ್ ಕೂಡ ಫೈಲ್ ಮಾಡಲಿಕ್ಕಿದ್ದೀನಿ, ಡಿಫಮೇಷನ್ ಫೈಲ್ ಮಾಡಲಿಕ್ಕಿದ್ದೀನಿ. ಆ್ಯಂಡ್ ಇವತ್ತು ನಾನು ನನ್ನ ನಮ್ಮ ಪೊಲಿಟಿಕಲ್ ಲೈಫಲ್ಲಿ ನಾವು ಯಾವುದೋ ಒಂದು ಭಾಳ ಸೀರಿಯಸ್ ವಿಷಯ ಇಟ್ಕೊಂಡು ಒಂದು ನಾವು ಉಪವಾಸ ಕೂತ್ರೆ ಸನ್ ಸೆಂಥಿಲ್ ಅರೆಸ್ಟಿಂದ ತಪ್ಪಿಸ್ಲಿಕ್ಕೆ ಉಪವಾಸ ಕೂತಿದ್ದಾರೆ ಅಂತ ಒಂದು ಈಗ ಶುರು ಮಾಡಿಬಿಟ್ಟಿದ್ದಾರೆ.
ಯಾರ ಮೇಲೆ ಮಾಡ್ತೀರಿ? ಹ್ಞೂ
ಈ ಡೈಲಿ ಹೊಸ ಹೊಸ ಸ್ಟೋರಿಗಳು ಕೇಳಿ ನನಗೆ ಯಾವ ಸ್ಟೋರಿ ಇವತ್ತು ನನ್ನ ಬಗ್ಗೆ ಬರ್ತದೆ ಅಂತ ಆಗ್ಬಿಟ್ಟಿದೆ. So I think I want I have I have to put a full stop to all these things. ಅದಕ್ಕೆ ನಾನು ಇವತ್ತು I thought ಈ ನಮ್ಮ ಕೆಲಸ ಎಲ್ಲ ಮುಗಿದ ಮೇಲೆ ಬಂದು ಮಾತಾಡೋಣ ಮಾತಾಡಿದೆ.
ನೀವು Congress ಹೈಕಮಾಂಡ್ಗೆ ರೈಟ್ ಹ್ಯಾಂಡ್ ಥರ ವರ್ತಿಸ್ತಾ ಇದ್ದೀರಿ ಅಂತ ಹೇಳಿದ್ದಾರೆ.
Congress high command, Congress low command ಇದೆಲ್ಲ ಇವರ ಒಂದು ಭಾವನೆಗಳು. ನಾವು ಪಾರ್ಟಿಯ ಕಾರ್ಯಕರ್ತ, ನಾವು ಇವರನ್ನು ಸೋಲಿಸಲಿಕ್ಕೆ ಇಡೀ ದೇಶದಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ನಾವು ಯಶಸ್ವಿ ಆಗ್ತೀವಿ, ಅದರಲ್ಲಿ ಎರಡು ಮಾತಲ್ಲ. ಅದು ಆ ಕ ಆ ಇದರಲ್ಲಿ ಬಂದು ಅವರು ಫೋ ಅವರು ಫೇಸ್ ಮಾಡಬೇಕು. ಅದನ್ನು ಬಿಟ್ಟು ಇಂಥ ಕತೆಗಳೆಲ್ಲ ಎತ್ತು ಕಟ್ಟಿ ನೀವು ಸ್ಟೋರಿ ಸ್ಕ್ರೀನ್ ಪ್ಲೇ ನೀವು ಬರೆದ್ರೆ that's not the right way. You come to the people, will fight elections, ಅಲ್ಲಿ ನಾವು ಒಬ್ರಿಗೊಬ್ಬರು ಇದು ಮಾಡೋಣ. ಬಟ್ ಈ ಫ್ರಿವಲಸ್ ಸ್ಟೋರಿ ಎಲ್ಲ ಎತ್ಕಟ್ಟೋದು ಚೈಲ್ಡಿಶ್ ಆಗಿದೆ. ಅದಕ್ಕೆ ನಾನು ಚೈಲ್ಡಿಶ್ ಅಂತ ಹೇಳಿದ್ದೀನಿ.
ಅಂದರೆ ನೀವು ರೈಟ್ ಹ್ಯಾಂಡ್ ಅಲ್ಲ.
ನಾವು ಯಾವ ಹ್ಯಾಂಡ್ ಅಲ್ಲ ಸರ್, ನಾವು ಪಾರ್ಟಿಯ ಕಾರ್ಯಕರ್ತ. ಎಸ್, ಅಫ್ಕೋರ್ಸ್ ನಾವು ಭಾಳ ಕೆಲಸಗಳು ಮಾಡ್ತಾ ಇರ್ತೀವಿ.
ಅಂದರೆ ಅವರ ಎಕ್ಸ್ಪ್ಲನೇಷನ್ ಅವರ ಎಕ್ಸ್ಪ್ಲನೇಷನ್ ಏನಂದರೆ, Congress ರಾಜ್ಯದ Congress ಸರ್ಕಾರ, ಸಿದ್ದರಾಮಯ್ಯವರ ಸರ್ಕಾರ ಈ ಎಸ್ ಐ ಟಿ ಅದೆಲ್ಲ ಮಾಡಲಿಕ್ಕೆ ಅವ್ರಿಗೆ ಇಷ್ಟ ಇರಲಿಲ್ಲ.
ಇವತ್ತು ನಾನು ಹೇಳಿದ್ರೆ ಇನ್ನೊಬ್ಬರು ಮಾಡ್ತಾರೆ. ಹ್ಞೂ ಹ್ಞೂ
ನೀವು ನೀವು ಮಾಸ್ಟರ್ ಮೈಂಡ್, ನೀವು ರಾಜಿ Rahul Gandhi ಅವರ ಮೇಲೆ ಪ್ರೆಷರ್ ಹಾಕಿ ಅವರ ಮೂಲಕ ಇಲ್ಲಿ ಸಿದ್ದರಾಮಯ್ಯವರ ಪ್ರೆಷರ್ ಹಾಕಿ ನೀವು ಎಸ್ ಐ ಟಿ ಫಾರ್ಮ್ ಮಾಡಿಸ್ಬಿಟ್ರಿ. This is your hand.
ಇನ್ನು ಎಲ್ಲಿ ಹೋಗಿ ಹೇಳೋದು ಸರ್? ನಾನು ಈ ರಾಜ್ಯದಲ್ಲಿ ಡೆಪ್ಟಿ ಕಮಿಷನರ್ ಆಗಿದ್ದೆ. ಒಬ್ಬ I A S ಅಧಿಕಾರಿಯಾಗಿ ಬಹಳ ಸಿ ಎಂ ಕೆಳಗಡೆ ನಾನು ಕೆಲಸ ಮಾಡಿದೆ. ಅವರ ಸ್ಟೇಚರ್ ನಾನು ನೋಡಿದೆ, ಅವರ ಪೊಲಿಟಿಕಲ್ ಹೈಟ್ ನಾನು ನೋಡಿದೆ, ಅವರ ಥಿಂಕಿಂಗ್ ನಾನು ನೋಡಿದೆ. ಅದೇ ಥರ Rahul Gandhi ಅವರ ಪೊಲಿಟಿಕಲ್ ಲೈಫ್, ನನ್ನ political life is not even five percent of his political life. ಇಂಥವರೆಲ್ಲ ನಾನು ಇನ್ಫ್ಲುಯೆನ್ಸ್ ಮಾಡಿದೆ ಅಂತ ಹೇಳೋದು it is another joke of a different level. And ಇದೆಲ್ಲ ಏನಕ್ಕೆ ಮಾಡ್ತಾ ಇದ್ದಾರೆ ಅಂತಾನೆ ನನಗೆ ಇನ್ನೂ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಬಹುಶಃ ಜನಾರ್ದನ್ ರೆಡ್ಡಿ ಆ ಲಿಂಕ್ ಇರ್ತದೆ, ಮತ್ತೆ ಉಳಿದವರೆಲ್ಲ ಯಾಕೆ ಇದರಲ್ಲಿ ಇದೇ ಥರ ಅವರ ಪಿ ಪಿಗೆ ಡುಮ್ ಡುಮ್ ಆಗ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. I am not seriously not able to understand.
ಸರಿ, ಈಗ ಕರ್ನಾಟಕದ ಎಸ್ ಐ ಟಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನೀವೇನು ಇನ್ಫ್ಲೂಯೆನ್ಸ್ ಮಾಡಿ ಮಾಡಿಸಿದ್ರಿ ಅಂತ ಹೇಳಲಾಗ್ತಾ ಇದೆ, ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಈಗ ಎನ್ ಐ ಎ ಮತ್ತು ಸಿ ಬಿ ಐ ಬರಲೇಬೇಕು, ಅದಕ್ಕೋಸ್ಕರ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತಲೂ ಜನಾರ್ದನ್ ರೆಡ್ಡಿ ಹೇಳಿದ್ದಾರೆ.
ಹೋಗ್ಲಿ ಸರ್, ಅವ್ರು ಏನು ಹೋಗ್ತೀವಿ ಹೋಗ್ತೀವಿ ಅಂತ ಹೇಳ್ತಾ ಇದ್ರೆ ಯಾವ ಯಾವತ್ತು ಹೋಗ್ಲಿಕ್ಕಿದ್ದಾರೆ? ಅದು ಬೇಕಾದ್ರೆ ಹೇಳ್ಬಿಡಿ ಯಾವತ್ತು ಹೋಗ್ತಾ ಇದ್ದಾರೆ ಅಂತ.
ನಿಮಗೇನು ಅಬ್ಜೆಕ್ಷನ್ ಇಲ್ಲ?
ನಮಗೇನು ಅಬ್ಜೆಕ್ಷನ್ ಸರ್? ಆ ಕೋರ್ಟ್ ಹೋಗ್ಲಿಕ್ಕೆ ಅವರಿಗೆ ಅಬ್ಜೆಕ್ಷನ್ ಇರ್ಬೋದು ಸರ್. ಅವ್ರದ್ದೇ ಕನ್ವಿಕ್ಷನ್ ಸ್ಟೇ ಆಗಿ ಬಂದಿದ್ದಾರೆ. ಈಗ ಬಹುಶಃ ಹೋದ್ರೆ ಮತ್ತೆ ಅರೆಸ್ಟ್ ಮಾಡ್ಬಿಡ್ತಾರೆ ಅಂತ ಭಯ ಇರ್ಬೋದು, ಗೊತ್ತಿಲ್ಲ. ಯಾಕಂದ್ರೆ ಸಾವಿರಾರು ಕೋಟಿ, ಒಂದು ಕೋಟಿ ಎರಡು ಕೋಟಿ ಇಲ್ಲ ಅವರು ಕರ್ನಾಟಕದಿಂದ ಹೊಡೆದಿರೋದು, ಸಾವಿರಾರು ಕೋಟಿ.
ಹ್ಞೂ ಸೊ ಅದನ್ನೆಲ್ಲ ತಪ್ಪಿಸ್ಕೊಳ್ಳಿಕ್ಕೆ ನಿಮ್ಮ ಮೇಲೆ ಆರೋಪ ಹೊರಿಸ್ತಾ ಇದ್ದಾರೆ ಅಂತಾರೆ.
ಗೊತ್ತಿಲ್ಲ, ಯಾರಿಗೆ ಗೊತ್ತು? ಅದು ಜನರ ರೆಡ್ಡಿಗೆ ರೆಡ್ಡಿಗೆ ಕೇಳಬೇಕು ನಾವು.
ಸೊ ಫೈನಲಿ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರೋ ಚರ್ಚೆ, ವಿವಾದ, ಎಸ್ ಐ ಟಿ ತನಿಖೆ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಇದೆ.
ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಅದರಲ್ಲಿ ಏನು ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಏನು?
ಸರ್, ನಾನು as an as a civil servant, ಒಂದು ಕ್ರಿಮಿನಲ್ ಕಂಪ್ಲೇಂಟ್ ಕೇಸ್ ಒಂದು ರಿಜಿಸ್ಟರ್ ಆದರೆ ಅದನ್ನು ಎನ್ಕ್ವೈರಿ ನಡೀತದೆ. ಆ ಎನ್ಕ್ವೈರಿ ಹಿಂದ್ಗಡೆ ಯಾವುದು ನಿಜ, ಯಾವುದು ಸುಳ್ಳು ಅದು ಬರ್ತದೆ. ಅದಕ್ಕೆ ಆ ಎನ್ಕ್ವೈರಿ ನಡೆಯುತ್ತೆ ನಡೀತಾ ಇರೋದು. ಅದಕ್ಕೆ ಆ- ಆ ಕನ್ಸರ್ನ್ಡ್ ಏಜೆನ್ಸೀಸ್ಗಳು ಇರ್ಬೋದು, ಆ ಎನ್ಕ್ವೈರಿ ನಡೀತಾ ಇದೆ. My interest is also let the truth come out. This side or that side, we have no idea. ಅದು ಇನ್ವೆಸ್ಟಿಗೇಷನ್ ಆದ ಮೇಲೆ ಗೊತ್ತಾಗ್ತದೆ. ಅದಾದ ಮೇಲೆ ನಡೆದಿರುವ ಇನ್ವೆಸ್ಟಿಗೇಷನ್ ಸರಿ ಇದೆಯಾ ಅಂತ ಟ್ರಯಲ್ ಆಗ್ತದೆ. ಇಷ್ಟು ಲೀಗಲ್ ಪ್ರೊಸೀಜರ್ ಇರುವಾಗ ನಾವು ಅದರ ಮೇಲೆ ಇಂಪ್ರೆಷನ್ ಹೇಳುವವರು ಯಾರು ಸರ್? ಹಂಡ್ರೆಡ್ ಪರ್ಸೆಂಟ್ ಅದು ಏನು ಫಾರ್ಮುಲಾ ಇದೆ, ಏನು ಪ್ರೊಸೆಸ್ ಇದೆ, ಪ್ರೊಸೆಸ್ ಬಗ್ಗೆ ಬಗ್ಗೆ ಅದರ ಪ್ರಕಾರ ನಡೀತದೆ. I have no no impression or interest in understanding what it is.
ನೋಡಿ, ಎರಡು ಥರದ ಪಾರ್ಟಿ ಇದೆ, ಎರಡು ಥರದ ವಾದಗಳು ತೀವ್ರವಾಗಿದ್ದಾವೆ. ಒಂದು, ಜನಸಾಮಾನ್ಯರು, ನಾನು ಅರ್ಥ ಮಾಡ್ಕೊಂಡಾಗೆ ಜನಸಾಮಾನ್ಯರು, ತಳಮಟ್ಟದ ಕಾರ್ಯಕರ್ತರು, ಈವನ್ BJP ಕಾರ್ಯಕರ್ತರು ಎಲ್ಲರೂ ಕೂಡ ಅಲ್ಲಿ ನಡೆದಿರ್ತಕ್ಕಂಥ, ಆ ಪ್ರದೇಶದಲ್ಲಿ ನಡೆದಿರ್ತಕ್ಕ, ಆ ಗ್ರಾಮದಲ್ಲಿ ನಡೆದಿರ್ತಕ್ಕಂತಹ ಅಸಹಜ ಸಾವುಗಳು, ಕೊಲೆಗಳು, ಅತ್ಯಾಚಾರಗಳು ಇಂಥವೇನಿದ್ದಾವೆ, ಇದು ಗಂಭೀರವಾಗಿ ತನಿಖೆ ಆಗಬೇಕು, ಪಾರದರ್ಶಕವಾಗಿ, ದಕ್ಷವಾಗಿ, ಪ್ರಾಮಾಣಿಕವಾಗಿ ತನಿಖೆ ಆಗಬೇಕು, ತಪ್ಪಿತಸ್ಥರು ಯಾರೇ ಇರಲಿ, ದೊಡ್ಡವರಿರಲಿ ಸಣ್ಣವರಿರಲಿ, ಶಿಕ್ಷೆ ಆಗಬೇಕು ಅಂತ ಒಂದು ಪಾಪ್ಯುಲರ್ ಡಿಮ್ಯಾಂಡ್ ಇದೆ. ತುಂಬ ಒತ್ತಡ ಇದೆ ಜನರದ್ದು. ಇದು ಒಂದು ಕಡೆ. ಕೆಲವರು ಧರ್ಮಾಧಿಕಾರಿಗಳ ಕುಟುಂಬದವರು ಇನ್ವಾಲ್ವ್ ಆಗಿದ್ದಾರೆ ಅಂತ ಕೆಲವರು ಆರೋಪ ಮಾಡ್ತಾರೆ. ಇದು ನಡೀತಾ ಇದೆ. ಎಲ್ಲರೂ ಆರೋಪ ಆ ರೀತಿ ಮಾಡ್ತಾ ಇಲ್ಲ, ಕೆಲವರು ನಿರ್ದಿಷ್ಟವಾಗಿ ಆರೋಪ ಮಾಡ್ತಾರೆ. ಆ ಕುಟುಂಬದವರು, ಕೆಲವು ಸಂತ್ರಸ್ತ ಕುಟುಂಬದವರು ಕೂಡ ನೇರವಾಗಿ ಆರೋಪ ಮಾಡಿದ್ದು ಉಂಟು ಕೇಸ್ಗಳು. ಇದು ಒಂದು ಕಡೆಗೆ. ಮತ್ತೊಂದು ಕಡೆಗೆ ಇದೆಲ್ಲವೂ ಧರ್ಮಸ್ಥಳದ ಹೆಸರು ಕೆಡಿಸ್ಲಿಕ್ಕೆ, ನಮ್ಮ ಹಿಂದೂ ಧರ್ಮದ ವಿರುದ್ಧ ದಾಳಿ ಮಾಡಲಿಕ್ಕೆ, ಹಿಂದೂ ಧರ್ಮನ ನಾಶ ಮಾಡಲಿಕ್ಕೆ ಯಾವುದೋ ವಿದೇಶಿ ಫಂಡ್ಗಳನ್ನು ತಗೊಂಡಿರ್ತಕ್ಕಂಥ ಏಜೆನ್ಸಿಗಳು, ನಿಮ್ಮಂಥ ಮಾಸ್ಟರ್ ಮೈಂಡ್ಗಳು ಎಲ್ಲರೂ ಸೇರಿಕೊಂಡು ಹಿಂದೂ ಧರ್ಮದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬ ಇನ್ನೊಂದಷ್ಟು ಒಂದು ಪೊಲಿಟಿಕಲ್ ಕ್ಲಾಸು ಒಂದಷ್ಟು ಜನರು ಮಾತಾಡ್ತಾ ಇದ್ದಾರೆ. ಈ ಎರಡು ರೀತಿಯ ವಾದ ವಿವಾದಗಳು ಭಾಳ ತೀವ್ರವಾಗಿದೆ. ಇದರಲ್ಲಿ ನೀವು ಮಾಸ್ಟರ್ ಮೈಂಡ್ ಆಗಿ ಸಿಗ್ಬಿದ್ದಿದ್ದೀರಿ ಅಥವಾ ಎಕ್ಸ್ಪೋಸ್ ಆಗಿದ್ದೀರಿ. ಎನಿವೆ, ಸಾರಿ, ನೀವು ಎಕ್ಸ್ಪ್ಲೈನ್ ಮಾಡಿದ್ದೀರಿ, ಆದರೂ ನಾನು ಇದನ್ನು ಹೇಳಬೇಕಾಗಿದೆ. Where do you stand in these bit in these stories?
ಇಲ್ಲ sir, I my stand has always been one. The ಧರ್ಮ ಎಂಬುದು ಎಲ್ಲ ಮನುಷ್ಯರ ಒಂದು ಆ, ಭಾವನೆ, ಒಂದು belief, and it is very important for everybody. ಯಾಕಂದರೆ ಸಾಕಷ್ಟು ಸಮಸ್ಯೆಗಳು ನಾವು ನಮ್ಮಿಂದ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ನಾವು ದೈವದ ಒಂದು ನಂಬಿಕೆ ಮೇಲೇ ಭಾಳ ವಿಷಯ ನಡೀತಾ ಇರ್ತದೆ, and it is completely understandable, and I respect, and I also sometimes, even myself, sometimes I also you know take the help of God. ನಾವು ಧರ್ಮ ಒಂದು ಕಡೆ ಅದೊಂದು ರೋಲ್ ಪ್ಲೇ ಮಾಡ್ತದೆ. ಧರ್ಮದ ಹೆಸರ ಮೇಲೆ politics ಮಾಡೋರು, ಧರ್ಮದ ಹೆಸರ ಮೇಲೆ ಬಿಸ್ನೆಸ್ ಮಾಡೋರು, ಇವರನ್ನು ನಾವು ನಾನು ಒಪ್ಪುವುದಿಲ್ಲ. ಇನ್ ಮೈ ಮೈ ಪಾಯಿಂಟ್, ಧರ್ಮ ಬೇರೆ, ಮನುಷ್ಯರು ಬೇರೆ, ಇದೆರಡೂ ಬೇರೆ. ಮನುಷ್ಯರಿಂದ ತಪ್ಪುಗಳಾಗ್ತವೆ, ವಿಷಯಗಳು ನಡೀತವೆ. ಸೊ ಅಂಥವು ಆದರೆ ಅದನ್ನು ಪೊಲೀಸು, ನಮ್ಮ ಲೀಗಲ್ ಸಿಸ್ಟಮು ಅದನ್ನು ಎನ್ಕ್ವೈರಿ ಮಾಡ್ತಾರೆ. ಅದು ನಿಜ ತಪ್ಪು ಏನಿದೆ ಅದು ಬರ್ತದೆ. ಬಟ್ ಇದನ್ನು ಅದನ್ನು ಟ್ಯಾಗ್ ಮಾಡುವುದು, it is not right in my opinion.
ಇದನ್ನು ನಾವು ಫ್ಯಾಲಸಿ ಅಂತ ಹೇಳ್ತೀವಿ, ಅಂದರೆ ಆ್ಯಡ್ ಹೋಮಿನಮ್ ಫ್ಯಾಲಸಿ ಅಂತ ಹೇಳ್ತೀವಿ. ಇಶ್ಯೂವನ್ನು ಬಿಟ್ಟು ಮನುಷ್ಯರನ್ನು ಹಿಡ್ಕೊಳ್ಳೋದು.
ಈ ಎರಡು ರೀತಿಯ ವಾದ ವಿವಾದ, ಎರಡು ರೀತಿಯ ಬಣಗಳು ಏನು ಕ್ರಿಯೇಟ್ ಆಗಿದ್ದಾವೆ, where do you stand?
No, I stand for truth, sir. Truth is always something which I stood for, and wellness of the people. ಜನರ ಒಂದು ಒಂದು ಏನೋ ಗುಡ್ನೆಸ್ ಮತ್ತು ಸತ್ಯ, ಇದೆರಡು I stand always with it.
So finally ನಿಮಗೂ ಧರ್ಮಸ್ಥಳದಲ್ಲಿ ನಡೀತಾ ಇರತಕ್ಕಂಥ ವ್ಯವಹಾರಗಳಿಗೂ ಬೆಳವಣಿಗೆಗಳಿಗೂ ವಿದ್ಯಮಾನಗಳಿಗೂ ಯಾವ ಸಂಬಂಧವೂ ಇಲ್ಲ.
ಯಾವ ಸಂಬಂಧವೂ ಇಲ್ಲ sir. And as I said, it is baseless, it is politically motivated, it is reckless.
ಧನ್ಯವಾದಗಳು ಸರ್. ಇಷ್ಟೊತ್ತು ನಿಮ್ಮ ಬಿಡುವಿಲ್ಲದ ಕಾರ್ಯಕ್ರಮದ ಮಧ್ಯೆಯೂ ನಮಗೆ ನಮ್ಮಲ್ಲಿದ್ದಂಥ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರಿ, ನೇರವಾಗಿ ನೀವು ಮಾತಾಡಿದ್ರಿ ನಿಮ್ಮ ಮನಸ್ಸಿನ ಮಾತು.
ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.